ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿದೆ ಸಿಹಿಗೆಣಸು. ಸಿಹಿಗೆಣಸು ತಿಂದರೆ ಆಯಸ್ಸು ಹೆಚ್ಚುತ್ತಂತೆ. ಸಿಹಿಗೆಣಸಿನಲ್ಲಿ vitamin A, vitamin C, vitamin G, B ಸಿಕ್ಸ್ನಂತಹ ದೇಹಕ್ಕೆ ಅಗತ್ಯವಾದ ಜೀವಸತ್ವಗಳು ಸಮೃದ್ಧವಾಗಿದೆ. ಇದು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಸ್ನೇಹಿತರೆ, ಸಿಹಿಗೆಣಸನ್ನು ಕಂಡ್ರೆ ಹಲವರಿಗೆ ಆಗೋದಿಲ್ಲ. ಆದರೆ ಇದರಲ್ಲಿರುವ ಪ್ರಯೋಜನಗಳನ್ನು ತಿಳಿದುಕೊಂಡ್ರೆ ನೀವು ಇದನ್ನು ಮಿಸ್ ಮಾಡದೆ ತಿಂತೀರಾ. ಕಾಲಕಾಲಕ್ಕೆ ಲಭ್ಯವಾಗುವ ತರಕಾರಿಗಳನ್ನು ಸೇವಿಸೋದ್ರಿಂದ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಳ್ಬಹುದು. ಪ್ರಸ್ತುತ ಸಿಹಿಗೆಣಸು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೋಡಲು ಆಲೂಗಡ್ಡೆಯಂತೆ ಕಾಣುವ ಈ ಸಿಹಿಗೆಣಸು ಅದೆಷ್ಟೋ ಜನರಿಗೆ ಇಷ್ಟವಾಗುವುದೇ ಇಲ್ಲ. ಈ ಸಿಹಿಗೆಣಸನ್ನು ತಿಂದರೆ ದೀರ್ಘಾಯುಷ್ಯ ಲಭ್ಯವಾಗುತ್ತೆ. ಕಣ್ಣುಗಳಿಗೆ ಪ್ರಯೋಜನಕಾರಿ, ಜೀರ್ಣಕ್ರಿಯೆ ಹೆಚ್ಚಳ, ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣ, ಊತವನ್ನು ಕಡಿಮೆ ಮಾಡೋದು, ಆರೋಗ್ಯಕರ ಹೃದಯವನ್ನು ಕಾಪಾಡಿಕೊಳ್ಳೋದು, ತೂಕವನ್ನು ನಿರ್ವಹಣೆ ಮಾಡಿಕೊಳ್ಳೋದು, ಹೀಗೆ ಹಲವು ರೀತಿಯ ಉಪಯೋಗಗಳು ಸಿಹಿಗೆಣಸಿನಿಂದ ಆಗುತ್ತೆ. ಸ್ನೇಹಿತರೆ, ವಿಡಿಯೋವನ್ನು ಮುಂದುವರಿಸೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಒಂದು ಲೈಕ್, ಒಂದು ಶೇರ್ ಮಾಡೋದನ್ನು ಮರಿಬೇಡಿ. ಸಿಹಿಯಾಗಿದ್ದರೂ ಸಿಹಿಗೆಣಸನ್ನು ತಿನ್ನೋದು ಕಡಿಮೆ ಜನ. ಆದರೆ ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟದಲ್ಲಿ ತ್ವರಿತ ಹೆಚ್ಚಳಕ್ಕೆ ಕಾರಣವಾಗೋದಿಲ್ಲ. ಮಧುಮೇಹ ಹೊಂದಿರುವಂಥ ಜನ ತಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಲು ಈ ಒಂದು ಸಿಹಿಗೆಣಸು ಸಹಾಯವನ್ನು ಮಾಡುತ್ತೆ. ಸಿಹಿಗೆಣಸಿನಲ್ಲಿ ಕಂಡುಬರುವಂತಹ ಪೊಟ್ಯಾಷಿಯಂ ಅಂಶ ರಕ್ತದೊತ್ತಡವನ್ನು ನಿಯಂತ್ರಿಸುವ ಮೂಲಕ ಹೃದಯವನ್ನು ಆರೋಗ್ಯಕರವಾಗಿರಿಸಲು ಸಹಾಯ ಮಾಡುತ್ತೆ. ಪಾರ್ಶ್ವವಾಯು ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುತ್ತೆ ಈ ಸಿಹಿಗೆಣಸು. ಇಷ್ಟೇ ಅಲ್ಲ ಸ್ನೇಹಿತರೆ, ತೂಕ ನಿರ್ವಹಣೆಗೂ ಕೂಡ ಸಿಹಿಗೆಣಸು ಅತ್ಯುತ್ತಮ. ಪೌಷ್ಟಿಕಾಂಶ ಮತ್ತು ತೂಕ ನಿರ್ವಹಣೆಗೆ ಅತ್ಯುತ್ತಮ ಆಯ್ಕೆ ಈ ಸಿಹಿಗೆಣಸು. ನಾರಿನ ಅಂಶವಿರುವ ಇದು ಹೊಟ್ಟೆಯನ್ನು ದೀರ್ಘಕಾಲದವರೆಗೆ ತುಂಬಲು ಸಹಾಯ ಮಾಡುತ್ತೆ. ಈ ಮೂಲಕ ತೂಕ ಬೇಗ ಕಡಿಮೆ ಮಾಡಲು ಸಹಾಯ. ಹೀಗಾಗಿ ಸಿಹಿಗೆಣಸು ಆರೋಗ್ಯಕ್ಕೆ ತುಂಬಾ ಸಹಾಯಕಾರಿ. ಅಷ್ಟೇ ಅಲ್ಲದೆ ಆರೋಗ್ಯಕರ ಚರ್ಮವನ್ನು ಕಾಪಾಡಿಕೊಳ್ಳಲು ಸಿಹಿಗೆಣಸು ತುಂಬಾ ಉಪಯೋಗ. ಸಿಹಿಗೆಣಸಿನಲ್ಲಿರುವಂತಹ ವಿಟಮಿನ್ ಸಿ ಮತ್ತು ಇ ಕೊಲಾಜನ್ ಉತ್ಪಾದನೆ ಸಹಾಯ ಮಾಡುತ್ತೆ. ಇದರ ಪರಿಣಾಮ ಆರೋಗ್ಯಕರ ಚರ್ಮ ರೂಪುಗೊಳ್ಳುತ್ತೆ. ಜೀವಸತ್ವಗಳು ಸೂರ್ಯನ ಹಾನಿಯಿಂದ ಚರ್ಮವನ್ನು ರಕ್ಷಿಸಲು, ಅಕಾಲಿಕವಾಗಿ ವಯಸ್ಸಾಗುವುದನ್ನು ತಡೆಯಲು ಸಿಹಿಗೆಣಸು ರಕ್ಷಣೆಯನ್ನು ಮಾಡುತ್ತೆ. ಸಿಹಿಗೆಣಸಿನಲ್ಲಿರುವ ವಿಟಮಿನ್ಗಳು, ಖನಿಜಗಳು, ಉತ್ಕರ್ಷಣ ನಿರೋಧಕಗಳ ಸಂಯೋಜನೆ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತೆ. ಇದರಿಂದ ದೇಹದ ಸೋಂಕುಗಳ ವಿರುದ್ಧ, ರೋಗಗಳ ವಿರುದ್ಧ ಹೋರಾಡಲು ಸಹಾಯಕ. ಹೀಗೆ ಸಿಹಿಗೆಣಸನ್ನು ಸೇವಿಸೋದ್ರಿಂದ ಅನೇಕ ಆರೋಗ್ಯಕರ ಪ್ರಯೋಜನಗಳನ್ನು ಪಡೆಯಬಹುದು. ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಬಹುದು. ಸಿಹಿಗೆಣಸನ್ನು ಬೇಯಿಸುವ ಮೂಲಕ ಸೇವಿಸಬಹುದು ಅಥವಾ ಇನ್ನಾವುದೇ ರೀತಿಯ ಖಾದ್ಯಗಳನ್ನು ತಯಾರಿಸಿ ಕೂಡ ಸೇವಿಸಬಹುದು. ಆದರೆ ವಾರದಲ್ಲಿ ಎರಡರಿಂದ ಮೂರು ಬಾರಿ ಸೇವಿಸಿದರೆ ತುಂಬಾ ಉಪಯೋಗ.
ಸಿಹಿಗೆಣಸಿನಲ್ಲಿ ಫೈಬರ್ ಸಮೃದ್ಧವಾಗಿರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಗೆ ಬಹಳನೇ ಒಳ್ಳೆಯದು. ಮಲಬದ್ಧತೆ ಇರೋರಿಗೂ ತುಂಬಾ ಒಳ್ಳೆಯದು. ಪೀರಿಯಡ್ಸ್ ಸಮಯದಲ್ಲಿ ಉಂಟಾಗುವ ನೋವು ಸಮಸ್ಯೆಗಳನ್ನು ತಡೆದು ಹಾಕಲು ಸಿಹಿಗೆಣಸು ಅತ್ಯುತ್ತಮ ಮನೆಮದ್ದು. ಫೈಬರ್ ಮತ್ತು ಪಾಲಿಫಿನಾಲ್ಗಳು ಸಮೃದ್ಧವಾಗಿದ್ದು ವಾರಕ್ಕೊಮ್ಮೆ ಅಥವಾ ಎರಡು ಬಾರಿ ಸಿಹಿಗೆಣಸನ್ನು ಆಹಾರದಲ್ಲಿ ಸೇರಿಸಿಕೊಂಡರೆ ಪೀರಿಯಡ್ಸ್ ವೇಳೆ ನೋವು ಕಾಣುವುದಿಲ್ಲ. ಮೊಡವೆ, ಕೂದಲು ಉದುರೋದು ಸಮಸ್ಯೆಗೂ ಇದು ರಾಮಬಾಣ. ಚಳಿಗಾಲದಲ್ಲಿ ಚರ್ಮ ಒಣಗುತ್ತೆ, ಆದರೆ ಈ ಸಿಹಿಗೆಣಸನ್ನು ತಿಂದರೆ ತ್ವಚೆ ತೇವಾಂಶದಿಂದ ಕೂಡಿರುತ್ತೆ. ಕಪ್ಪು ಕಲೆಗಳನ್ನು ಹೋಗಲಾಡಿಸುತ್ತೆ, ದೇಹದಲ್ಲಿ ಸ್ವತಂತ್ರ ರಾಡಿಕಲ್ಗಳನ್ನು ಕಡಿಮೆ ಮಾಡುತ್ತೆ, ಚರ್ಮಕ್ಕೆ ವಯಸ್ಸಾಗುವುದನ್ನು ತಡೆಯುತ್ತೆ. ಹೀಗೆ ಸಿಹಿಗೆಣಸಿನಿಂದ ಎಷ್ಟೊಂದು ಹಲವಾರು ರೀತಿಯ ಪ್ರಯೋಜನಗಳನ್ನು ಪಡ್ಕೊಳ್ಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.